ನಮಸ್ಕಾರ ಸ್ನೇಹಿತರೆ, ಇಡೀ ಜಗತ್ತು ಪ್ರೀತಿಸುವ, ಆರಾಧಿಸುವ ಒಂದು ದೈವಿಕ ರೂಪವಿದ್ದರೆ ಅದು ಶ್ರೀಕೃಷ್ಣ. ಅವನ ಲೀಲೆಗಳು ಮನಮೋಹಕ, ಅವನ ಜ್ಞಾನ ಅಮೂಲ್ಯ ಮತ್ತು ಅವನ ಜೀವನವೇ ನಮಗೆಲ್ಲ ಒಂದು ಮಹಾಪಾಠ. ಇಂದು ಇಡೀ ಜಗತ್ತು ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನು ಸಂಭ್ರಮದಿಂದ ಆಚರಿಸುತ್ತಿದೆ. ಈ ದಿನವೇ ಈ ಜಗದ ಕತ್ತಲನ್ನು ದೂರ ಮಾಡಲು, ಧರ್ಮವನ್ನು ರಕ್ಷಿಸಲು ಕೃಷ್ಣ ಪರಮಾತ್ಮ ಅವತಾರವೆತ್ತಿದನು. ಬನ್ನಿ, ಈ ಪವಿತ್ರ ದಿನದ ಮಹತ್ವ ಮತ್ತು ಕೃಷ್ಣನ ಜನ್ಮ ರಹಸ್ಯವನ್ನು ತಿಳಿದುಕೊಳ್ಳೋಣ. ಮಥುರಾ ನಗರವನ್ನು ಕ್ರೂರ ರಾಜ ಕಂಸ ಆಳುತ್ತಿದ್ದನು. ಕಂಸನ ರಾಜ್ಯದಲ್ಲಿ ಅಧರ್ಮ, ಭಯ ಮತ್ತು ಅಶಾಂತಿ ನೆಲೆಸಿತ್ತು. ಅವನ ತಂಗಿ ದೇವಕಿ ವಸುದೇವನೊಂದಿಗೆ ವಿವಾಹವಾಗುತ್ತಿದ್ದಾಗ ಆಕಾಶವಾಣಿ ಮೊಳಗಿತು. ಕಂಸ, ನಿನಗೆ ಗೊತ್ತಿಲ್ಲ, ನೀನು ಇಷ್ಟು ಪ್ರೀತಿಯಿಂದ ಕಳುಹಿಸುತ್ತಿರುವ ನಿನ್ನ ತಂಗಿಯ ಎಂಟನೇ ಮಗುವಿನಿಂದಲೇ ನಿನಗೆ ಸಾವು ಬರುತ್ತದೆ. ಈ ಭವಿಷ್ಯವಾಣಿಯನ್ನು ಕೇಳಿ ಕೋಪಗೊಂಡ ಕಂಸ ತನ್ನ ತಂಗಿ ದೇವಕಿ ಮತ್ತು ಭಾವ ವಸುದೇವರನ್ನು ಕಾರಾಗೃಹದಲ್ಲಿ ಬಂಧಿಸುತ್ತಾನೆ. ದೇವಕಿಗೆ ಜನಿಸಿದ ಏಳು ಮಕ್ಕಳನ್ನು ಕಂಸ ಅಮಾನವೀಯವಾಗಿ ಕೊಲ್ಲುತ್ತಾನೆ. ದೇವಕಿ ಮತ್ತು ವಸುದೇವರು ಮುಂದೇನಾಗುವುದೋ ಎಂಬ ಭೀತಿಯಲ್ಲಿ ನರಳುತ್ತಿರುತ್ತಾರೆ. ಆಗ ಕತ್ತಲಿನ ರಾತ್ರಿ, ಶ್ರಾವಣ ಮಾಸದ ಅಷ್ಟಮಿಯಂದು ರೋಹಿಣಿ ನಕ್ಷತ್ರದಲ್ಲಿ ಸರಿಯಾಗಿ ಮಧ್ಯರಾತ್ರಿಯಲ್ಲಿ ದೇವಕಿ ತನ್ನ ಎಂಟನೇ ಮಗುವಿಗೆ ಜನ್ಮ ನೀಡುತ್ತಾಳೆ. ಅದು ಕೇವಲ ಒಂದು ಮಗುವಾಗಿರಲಿಲ್ಲ, ಅದು ಸಾಕ್ಷಾತ್ ವಿಷ್ಣು ಭಗವಂತನ ಅವತಾರ. ಪರಮಾತ್ಮನು ದೇವಕಿ ಮತ್ತು ವಸುದೇವರ ಎದುರು ದರ್ಶನ ನೀಡಿದನು. ಆತನ ಆದೇಶದಂತೆ ವಸುದೇವನು ಮಗುವನ್ನು ಗೋಕುಲದಲ್ಲಿ ಯಶೋದೆ ಮತ್ತು ನಂದನ ಬಳಿಗೆ ಕರೆದುಕೊಂಡು ಹೋಗಲು ನಿರ್ಧರಿಸುತ್ತಾನೆ. ಅದು ಹೇಗೆ ಸಾಧ್ಯ? ಕಾರಾಗೃಹದ ಬಾಗಿಲುಗಳು ತಾನಾಗಿಯೇ ತೆರೆಯುತ್ತವೆ, ಗಂಟಲಿನ ಲೋಹದ ಸರಪಳಿಗಳು ಕಳಚಿ ಬೀಳುತ್ತವೆ ಮತ್ತು ಕಾವಲುಗಾರರು ಗಾಢ ನಿದ್ರೆಗೆ ಜಾರುತ್ತಾರೆ. ಮಗುವನ್ನು ತಲೆಯಲ್ಲಿ ಇಟ್ಟುಕೊಂಡು ಹೊರಟ ವಸುದೇವನಿಗೆ ಅಬ್ಬರದಿಂದ ಹರಿಯುತ್ತಿದ್ದ ಯಮುನಾ ನದಿ ದಾರಿ ಮಾಡಿಕೊಡುತ್ತದೆ. ತಲೆಯ ಮೇಲಿದ್ದ ಮಗುವಿಗೆ ಮಳೆ ಬೀಳದಂತೆ ಆದಿಶೇಷನು ತನ್ನ ಹೆಡೆಯನ್ನು ಹಿಡಿಯುತ್ತಾನೆ. ಇದು ಪ್ರಕೃತಿಯೇ ಪರಮಾತ್ಮನಿಗೆ ಸ್ವಾಗತ ಕೋರಿದ ಪವಾಡ. ಜನ್ಮಾಷ್ಟಮಿ ಕೇವಲ ಒಂದು ಆಚರಣೆಯಲ್ಲ, ಅದೊಂದು ನಂಬಿಕೆ ಮತ್ತು ವಿಜಯದ ಸಂಕೇತ. ಅಧರ್ಮದ ಮೇಲೆ ಧರ್ಮ ಗೆಲ್ಲುತ್ತದೆ, ಕತ್ತಲೆಯನ್ನು ಬೆಳಕು ದೂರ ಮಾಡುತ್ತದೆ ಎಂಬ ಸಂದೇಶವನ್ನು ಈ ಹಬ್ಬ ಸಾರುತ್ತದೆ. ಈ ದಿನ ಭಕ್ತರು ಕೃಷ್ಣನ ಜನ್ಮದ ಸಮಯವಾದ ಮಧ್ಯರಾತ್ರಿಯವರೆಗೆ ಉಪವಾಸ ವ್ರತವನ್ನು ಆಚರಿಸುತ್ತಾರೆ. ಮಕ್ಕಳು ಕೃಷ್ಣ ಮತ್ತು ರಾಧೆಯ ವೇಷಭೂಷೆಗಳನ್ನು ಹಾಕಿ ಸಂಭ್ರಮಿಸುತ್ತಾರೆ. ಉತ್ತರ ಭಾರತದಲ್ಲಿ ದಹಿ ಹಂಡಿ ಎಂಬ ಸಂಪ್ರದಾಯವು ಬಹಳ ಜನಪ್ರಿಯ. ಕೃಷ್ಣನ ಬಾಲಲೀಲೆಗಳಲ್ಲಿ ಬೆಣ್ಣೆ ಕದಿಯುವ ಲೀಲೆಯನ್ನು ನೆನಪಿಸಿಕೊಳ್ಳಲು ಈ ಆಚರಣೆಯನ್ನು ಮಾಡಲಾಗುತ್ತದೆ.
ಈ ದಿನ ಕೃಷ್ಣನಿಗೆ ಪ್ರಿಯವಾದ ಬೆಣ್ಣೆ, ಹಾಲು, ಮೊಸರು ಮತ್ತು ಇತರ ಸಿಹಿ ಖಾದ್ಯಗಳನ್ನು ತಯಾರಿಸಿ ಭಕ್ತಿಯಿಂದ ಅರ್ಪಿಸಲಾಗುತ್ತದೆ. ಈ ಹಬ್ಬವು ಕೃಷ್ಣನ ಮೇಲಿನ ನಮ್ಮ ಭಕ್ತಿಯನ್ನು ಮತ್ತು ಮಾನವೀಯ ಮೌಲ್ಯಗಳ ಮೇಲೆ ಇರುವ ತಮ್ಮ ನಂಬಿಕೆಯನ್ನು ಹೆಚ್ಚಿಸುತ್ತದೆ. ಕೃಷ್ಣನ ಜೀವನ ನಮಗೆಲ್ಲ ಒಂದು ದಿವ್ಯ ಮಾರ್ಗದರ್ಶನ. ಬಾಲಕನಾಗಿ ಆತ ತೋರಿದ ಲೀಲೆಗಳು, ಯುವಕನಾಗಿ ಧರ್ಮವನ್ನು ಸ್ಥಾಪಿಸಲು ಮಾಡಿದ ಹೋರಾಟ ಮತ್ತು ಪಾರ್ಥಸಾರಥಿಯಾಗಿ ನೀಡಿದ ಭಗವದ್ಗೀತೆಯ ಉಪದೇಶಗಳು ಇವೆಲ್ಲವೂ ನಮ್ಮ ಬದುಕಿನ ಪ್ರತಿ ಹೆಜ್ಜೆಯಲ್ಲೂ ನಮ್ಮನ್ನು ಮುನ್ನಡೆಸುತ್ತವೆ. ಈ ಕೃಷ್ಣ ಜನ್ಮಾಷ್ಟಮಿ ನಿಮಗೆ ಮತ್ತು ನಿಮ್ಮ ಕುಟುಂಬಕ್ಕೆ ಸುಖ, ಶಾಂತಿ ಮತ್ತು ಸಮೃದ್ಧಿಯನ್ನು ತರಲಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ ಮತ್ತು ಮತ್ತಷ್ಟು ಆಸಕ್ತಿದಾಯಕ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು.